ರಾಜ್ಯಮಟ್ಟದ ಯೋಗಾಸನ ಸ್ಪರ್ಧೆ ಮಹದೇವಪುರ ಕಾಡುಗೋಡಿಯ ಜನನಿ ಪಬ್ಲಿಕ್ ಸ್ಕೂಲ್ನಲ್ಲಿ ಚಿರಾಯು ಇಂಟರ್ನ್ಯಾಷನಲ್ ಯೋಗ ಅಕಾಡೆಮಿ ಹಾಗೂ ಕರ್ನಾಟಕ ಯೋಗ ಅಸೋಸಿಯೇಷನ್ ಸಹಯೋಗದಲ್ಲಿ ರಾಜ್ಯಮಟ್ಟದ ಯೋಗಾಸನ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಯೋಗಾಸನ ಸ್ಪರ್ಧೆ ಕಾರ್ಯಕ್ರಮವನ್ನ ಜನನಿ ಪಬ್ಲಿಕ್ ಶಾಲೆಯ ಅಧ್ಯಕ್ಷ ಎನ್ ಯಲ್ಲಪ್ಪ ಉದ್ಘಾಟಿಸಿದರು. ರಾಜ್ಯಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಬೆಂಗಳೂರು ಪೂರ್ವ ತಾಲೂಕಿನ ಇಪ್ಪತ್ತು ಶಾಲೆಗಳ ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿಯಾಗಿದ್ರು. ಈ ಉತ್ತಮವಾಗಿ ಯೋಗಾಸನ ಮಾಡಿದ ಯೋಗ ಕ್ರೀಡಾಪಟುಗಳನ್ನ ಅಂತಾರಾಷ್ಟ್ರೀಯ ಯೋಗಾಸನ ಸ್ಪರ್ಧೆಗೆ ಆಯ್ಕೆ ಮಾಡಲಾಗಿದೆ.
ನಮ್ಮ ಗಣ್ಯರಿಗೆ ಚಿಕ್ಕ ಸನ್ಮಾನವನ್ನು ನಡೆಸಿಕೊಡಬೇಕಾಗಿ
ಸರ್, ಒಂಚೂರು ಈ ಕಡೆ ನೋಡಿ.
असतो मा सद्गमय.
ಅತಿಥಿಗಳು, ಅಧ್ಯಾಪಕರಿಗೂ ಮತ್ತು ವರದಿಗಾರರಿಗೂ.
ಮಹಾಕಾವ್ಯ ನಾಟಕಾದಿ ಪ್ರಿಯಂ ಮೂಷಿಕ ವಾಹನ ಮೋದಕ ಪ್ರಿಯಂ ಮಹಾಕಾವ್ಯ ನಾಟಕಾದಿ ಪ್ರಿಯಂ ಮೂಷಿಕ. ಪ ಮ ರೇ ಸ ಗ ಮ ಪ ಸ ನಿ ಪ ಮ ರೇ ಪ ಮ ರೇ ಸ ಸ ರೇ.
ಮೊದಲಿಗೆ ತನು ಮೇಡಮ್ ಅವರು ನಡೆಸ್ಕೊಡ್ಬೇಕಾಗಿ ವಿನಂತಿ. ತನು ಬಿ ಇವರು ಚಿರಾಯು ಯೋಗ ಅಕಾಡೆಮಿಯಿಂದ ನೃತ್ಯ ಭರತನಾಟ್ಯಂ ಟೀಚರ್ ಹಾಗೂ ಇವರು ಹಲವಾರು ವೇದಿಕೆಯ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಚಿರಾಯು ಯೋಗ ಅಕಾಡೆಮಿ ವತಿಯಿಂದ ನಮ್ಮ ಜನನಿ ಪಬ್ಲಿಕ್ ಶಾಲೆಯಲ್ಲಿ ರಾಜ್ಯ ಮಟ್ಟದ ಯೋಗ ಸ್ಪರ್ಧೆಯನ್ನು ಆಯೋಜಿಸಲಾಗಿದ್ದು, ಈ ಒಂದು ಯೋಗ ಸ್ಪರ್ಧೆಗೆ ನಮ್ಮ ಜನನಿ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀಯುತ ಎನ್ ಯಲ್ಲಪ್ಪ ಸರ್ ಅವರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಲಾಗಿರುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಮುಖ್ಯ ಅತಿಥಿಗಳಾದಂತಹ ಹಲವಾರು ಗಣ್ಯರು ಹಾಗೂ ಹಲವಾರು ಶಾಲೆಗಳಿಂದ ಒಂದು ಮುನ್ನೂರೈವತ್ತರಿಂದ ನಾನೂರು ಮಕ್ಕಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಸೊ ಈ ಮಕ್ಕಳು ಜಿಲ್ಲಾ ಮಟ್ಟದಲ್ಲಿ ಯೋಗ ಸ್ಪರ್ಧೆಯಲ್ಲಿ ಆಯ್ಕೆಯಾಗಿದ್ದು, ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಈ ರಾಜ್ಯ ಮಟ್ಟದ ಯೋಗ ಸ್ಪರ್ಧೆಯನ್ನ ಈ ಒಂದು ನಮ್ಮ ಸಂಸ್ಥೆಯಲ್ಲಿ ಆಯೋಜಿಸಲು ನಮ್ಮ ಯೋಗ ಶಿಕ್ಷಕರಾದಂತಹ ಶ್ರೀಯುತ ಮನ್ಸೂರ್ ಸರ್ ಅವರು ಬಂದು ನಮ್ಮ ಅಧ್ಯಕ್ಷರಲ್ಲಿ ಬೇಡಿಕೊಂಡಾಗ ಅವರು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಆಯೋ- ಆಯೋಜನೆ ಮಾಡಿಕೊಳ್ಳಲು ಅನುಮತಿ ನೀಡಿರುತ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಎಲ್ಲಾ ಮಕ್ಕಳು ಯೋಗವನ್ನ ಕೇವಲ ಸ್ಪರ್ಧೆಗೋಸ್ಕರ ಅಲ್ಲದೆ ಜೀವನದಲ್ಲಿ ಅಭ್ಯಾಸವನ್ನಾಗಿ ಮಾಡಿಟ್ಕೊಳ್ಳಬೇಕು. ನಮ್ಮ ಶಾಲೆಯಲ್ಲಿ ಅಕಾಡೆಮಿಕ್ಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅದೇ ರೀತಿ ಇತರೆ ಆಟೋ ಆಟೋಪಕರಣಗಳಾಗಿರ್ಬೋದು ಮತ್ತೆ ಯೋಗ, ಕರಾಟೆ, ಈ ತರ ಇತರೆ ಚಟುವಟಿಕೆಗಳಿಗೆ ಮುಖ್ಯ ಪ್ರಾಮುಖ್ಯತೆಯನ್ನ ನಾವು ನಮ್ಮ ಶಾಲೆಯಲ್ಲಿ ನೀಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಕ್ಕಳಿಗೂ ನಾವು ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ, ನಮ್ಮ ಶಾಲೆ ಕಡೆಯಿಂದ ಒಂದು ಆಶಿಸುವುದೇನಪ್ಪ ಅಂತಂದ್ರೆ, ಎಲ್ಲರೂ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. Thank you sir.
ಈ ದಿನ ನಾವು ಜನನಿ ಪಬ್ಲಿಕ್ ಶಾಲೆಯಲ್ಲಿ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯನ್ನು ಆಯೋಜನೆ ಆಯೋಜನೆ ಮಾಡಿದ್ದೇವೆ. ಈ ಸ್ಪರ್ಧೆಯ ಮುದ್ದೆ ಮುಖ್ಯ ಉದ್ದೇಶ ಏನಂದ್ರೆ, ಮಕ್ಕಳು ಫಸ್ಟ್ ನಾವು ಡಿಸ್ಟಿಕ್ ಲೆವೆಲ್ ಅಂತ ಮಾಡಿದ್ವಿ. ಡಿಸ್ಟಿಕ್ ಲೆವೆಲ್ ಆರ್ನೂರು ಮಕ್ಕಳು ಬಂದಿದ್ರು. ಅಲ್ಲಿ ಆರ್ನೂರು ಮಕ್ಕಳಲ್ಲಿ ನಾವು ಟೋಟಲ್ ಮುನ್ನೂರು ಮಕ್ಕಳನ್ನ ಸೆಲೆಕ್ಟ್ ಮಾಡಿ ಇವತ್ತು ನಾವು ಸ್ಟೇಟ್ ಲೆವೆಲ್ ಬರ್ತಾ ಇದ್ದೀವಿ. ಈ ಸ್ಟೇಟ್ ಲೆವೆಲ್ ಸೆಲೆಕ್ಟ್ ಆಗಿದ್ದ ಮಕ್ಕಳು ನೆಕ್ಸ್ಟ್ ನ್ಯಾಷನಲ್ ಲೆವೆಲ್ ಇವೆಂಟ್ ಇರುತ್ತೆ ನವೆಂಬರ್ ಅಲ್ಲಿ, ಅದರಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಾರೆ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಮಕ್ಕಳು ಎಲ್ಲರಿಗೂ ಆಸಕ್ತಿ ಬರಲಿ, ಎಲ್ಲರೂ ಯೋಗ ಕಲಿಬೇಕು ಅನ್ನೋದೇ ಇದರ ಮುಖ್ಯ ಒಂದು ಉದ್ದೇಶ ಆಗಿರ್ತದೆ. ಈ ನಮ್ಮ ಜನನಿ ಪಬ್ಲಿಕ್ ಶಾಲೆಯಲ್ಲಿ ಚಿರಾಯು ಇಂಟರ್ನ್ಯಾಷನಲ್ ಯೋಗ ಅಕಾಡೆಮಿ ಮತ್ತು ಕರ್ನಾಟಕ ಯೋಗ ಸಂಸ್ಥೆ ಸಹಯೋಗದಿಂದ ನಾವು ಈ ಯೋಗ ಸ್ಪರ್ಧೆ ನಡೆಸ್ತಾ ಇದ್ದೀವಿ. ಒಟ್ಟು ಇವತ್ತು ಇಲ್ಲಿ ಮುನ್ನೂರೈವತ್ತರಿಂದ ನಾನ್ನೂರು ಮಕ್ಕಳು ಬಂದು ಕಾಂಪಿಟೇಷನ್ಗೆ ಭಾಗವಹಿಸಿ ಬಂದಿದ್ದಾರೆ. ಎಲ್ಲರಿಗೂ ಶುಭವಾಗಲಿ ಅಂತ ಕೇಳ್ಕೊಂತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.